ಸೋತ್ ಹೋಗಿದ್ದೀನಿ. ನಿಮ್ಮಿಂದ ಒಂದು ಹತ್ತು ಲಕ್ಷ ರೂಪಾಯಿ ಸಹಾಯ ಅಂತ ಸಿಕ್ಕಿದ್ರೆ ಈ ಬಡ್ಡಿ ಕಟ್ಟೋದನ್ನ ಉಳಿಸ್ಕೋಬಹುದು. ನಿಮ್ಮ ಮಗಳು ಅಳಿಯ ನಾವೆಲ್ಲರೂ ಚೆನ್ನಾಗಿರ್ಬಹುದಲ್ವೇ? ಹೇಗಿದ್ರು ನೀವು ವರೋಪಚಾರ ಅಂತ ಕೊಡೋದು ಇದ್ದೇ ಇದೆಯಲ್ಲ.
ನಾವ್ ಅಷ್ಟೊಂದು ಅನುಕೂಲಸ್ಥರಲ್ಲ. ಮದ್ವೆನೇ ಹೇಗ್ ಮಾಡೋದು ಅಂತ ಯೋಚನೆಲಿರುವಾಗ ಹತ್ತದ್ನೈದು ಲಕ್ಷ ಹೇಗ್ ಹೊಂದ್ಸೋದು? ನೀವೇನಾದ್ರೂ ದೊಡ್ಡ ಮನ್ಸು ಮಾಡ್ಬೇಕು.
ಮನಸ್ಸು ದೊಡ್ಡದೇನೆ ಕಣಮ್ಮ ನಮ್ಮದು. ಇಲ್ಲದೆ ಹೋಗಿದ್ರೆ ಇಲ್ಲಿವರೆಗೂ ಬರ್ತಾ ಇದ್ವೆ. ನಾವು ಸ್ವಲ್ಪ ತೊಂದರೆಲಿದ್ದೀವಿ, ಅದರಿಂದ ಹೊರಗಡೆ ಬರೋದು ಬೇಡವೆ?
ಆ ಕಾಲದಲ್ಲೇ ನಮ್ ತಂದೆ ನಮ್ಗೊಂದ್ ಮನೆನೂ ಕಟ್ಕೊಟ್ಟು, ವರದಕ್ಷಿಣೆನೂ ಕೊಟ್ಟು, ಮೈ ತುಂಬ ಒಡವೆನೂ ಹಾಕಿ ಅದ್ದೂರಿಯಾಗಿ ಮದ್ವೆನೂ ಮಾಡ್ಕೊಟ್ರು.
ಲೇ, ಅದೇನು ಮನೆನೇನೆ? ಕೊರ್ಕಲ ಜಾಗ ಕೊಟ್ಬಿಟ್ಟು ಅದನ್ನೇ ಮನೆ ಅಂತ ಹೇಳಿದ್ರು. ಅಲ್ಲೇ ಸಂಸಾರ ನಡೆಸಿದ್ದು ಆಯ್ತು. ಈಗ ಅದನ್ನು ಕೊಟ್ಬಿಟ್ಟು ಹೊಸ ಮನೆ ಕಟ್ಕೊಂಡಿದ್ದೀವಿ.
ಓಹೋ ಹೋ ಹೋ ಹೋ, ತಮ್ಮದು ವರದಕ್ಷಿಣೆ ಫ್ಯಾಮಿಲಿ ಅಂತ ಕಾಣಿಸುತ್ತೆ. ನಾನು ವರದಕ್ಷಿಣೆ ವಿರೋಧಿ. ನನ್ನ ಹತ್ರ ದುಡ್ಡಿಲ್ಲ, ದುಡ್ಡಿದ್ದಿದ್ರೂ ಕೊಡ್ತಿರ್ಲಿಲ್ಲ. ನೀವಿನ್ ಹೊರಡ್ಬೋದು. ನಮಸ್ಕಾರ.
ಇದೇನೋ ಮೋಹನ,
ಅಷ್ಟೇನಮ್ಮ ನಾನು ಹೇಳೋದು.
ಹ್ಮ್, ಈ ಸಂಬಂಧ ಸರಿ ಇಲ್ಲ. ಲೇ, ಹೇಳ ಮೇಲೆ ಹೇಳ, ಎದ್ದೋಳ. ಕೂತ್ಕೊಂಡು ನೋಡ್ತಾನೆ ಇದ್ದಾನೆ.
ಅಯ್ಯೋ ಅಯ್ಯೋ, ಏನೋ ಇದು? ಮನೆಗ್ ಬಂದವ್ರನ್ನ ಹೀಗೆ ಅವಮಾನ ಮಾಡೋದಾ? ಕೇಳ್ದವ್ರು ಏನ್ ಅನ್ಕೊಂಡಾರು?
ಕೇಳಿದವರು ಯಾರೂ ಬಂದು ಸಹಾಯ ಮಾಡಲ್ಲಮ್ಮ. ದುಡ್ಡಿಗೋಸ್ಕರ ಮದುವೆ ಆಗೋರು ಹುಡುಗಿನ ಚೆನ್ನಾಗಿ ನೋಡ್ಕೊಳ್ಳಲ್ಲ, ದುಡ್ಡನ್ನ ಮಾತ್ರ ಚೆನ್ನಾಗಿ ನೋಡ್ಕೋತಾರೆ. ಅಂತ ಸಂಬಂಧ ನಮಗ್ ಬೇಡ.
ಹಾಗಂತ ಇವಳನ್ನ ಅದೆಷ್ಟ್ ದಿವಸ ಮನೇಲಿ ಇಟ್ಕೊಂತ್ಯೋ?
ಎಷ್ಟು ದಿನ ಆದ್ರೂ ಸರಿ, ಮೋಹನ್ ಹೇಳ್ತಾ ಇರೋದು ಸರಿಯಾಗಿದೆ. ನಾನ್ ಈ ಮದ್ವೆಗೆ ಒಪ್ತಾ ಇರ್ಲಿಲ್ಲ.
ಅಯ್ಯೋ, ಈ ಜವಾಬ್ದಾರಿಯಿಂದ ಅದ್ಯಾವಾಗ ಹೊರಗ್ ಬರೋದಪ್ಪ?
ನೀನೇನು ಯೋಚನೆ ಮಾಡ್ಬೇಡಮ್ಮ. ನನ್ನ ಗೌರಿಗೆ ಇದಕ್ಕಿಂತ ಒಳ್ಳೆ ಗಂಡನ್ ತಂದು ಮದುವೆ ಮಾಡ್ತೀನಿ. ನೀನ್ ಧೈರ್ಯವಾಗಿರು.